Audio Jungle.
Bilikere police ಠಾಣೆಗೆ ಕರ್ನಾಟಕ ರಾಜ್ಯ ರೈತ ಸಂಘದ ಮುಖಂಡರುಗಳು ಭೇಟಿ. ಹುಣಸೂರು ತಾಲೂಕಿನ ಬಿಳಿಕೆರೆ ಪೊಲೀಸ್ ಠಾಣೆಗೆ ಕರ್ನಾಟಕ ರಾಜ್ಯ ರೈತ ಸಂಘದ ಪದಾಧಿಕಾರಿಗಳು ಹಾಗೂ ಸದಸ್ಯರುಗಳು ಭೇಟಿ ನೀಡಿದರು. ಇದೇ ವೇಳೆ ಇನ್ಸ್ಪೆಕ್ಟರ್ ಲೋಲಾಕ್ಷಿ ಅವರು ಕರ್ನಾಟಕ ರಾಜ್ಯ ರೈತ ಸಂಘದ ಮುಖಂಡರು, ಕಾರ್ಯಕರ್ತರುಗಳಿಗೆ ಕಾನೂನಿನ ಅರಿವು ನೀಡಿದರು. ಇನ್ನು ಮಾದಕ ವಸ್ತುಗಳ ಸೇವನೆ ಹಾಗೂ ಕಾನೂನು ಬಾಹಿರವಾಗಿ ಚಟುವಟಿಕೆಗಳನ್ನು ನಡೆಸುವ ಬಗ್ಗೆ ಹಾಗೂ ಹೆಲ್ಮೆಟ್ ಧರಿಸದೆ ವಾಹನ ಚಾಲನೆ ಮಾಡುವ ಬಗ್ಗೆ ಕಾನೂನಿನ ಅರಿವು ಮೂಡಿಸಿದರು. ಇದೇ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಮೈಸೂರು ಜಿಲ್ಲಾ ಅಧ್ಯಕ್ಷ ರಫಿ ಉಲ್ಲಾ, ಗೌರವ ಅಧ್ಯಕ್ಷರಾದ ನಾಗರಾಜೇಗೌಡ, ತಾಲೂಕು ಅಧ್ಯಕ್ಷರಾದ ಜೈರಾಮ್ ಗೌಡ, ಬಿಳಿಕೆರೆ ಹೋಬಳಿ ಅಧ್ಯಕ್ಷರಾದ ಮರುಸ್ವಾಮಿ, ಉಪಾಧ್ಯಕ್ಷರಾದ ರಾಮನಾಯಕ, ಗೌರವ ಅಧ್ಯಕ್ಷರಾದ ಈಶ್ವರೇಗೌಡ, ತಾಲೂಕು ಮಹಿಳಾ ಅಧ್ಯಕ್ಷೆ ಮರುತಾಯಮ್ಮ, ತಾಲೂಕು ಉಪಾಧ್ಯಕ್ಷೆ ಸಣ್ಣ ಪುಟ್ಟಮ್ಮ, ಗೌರವ ಅಧ್ಯಕ್ಷರಾದ ಅಬ್ದುಲ್ ಶುಕೂರ್ ಗುರೂಜಿ ಸೇರಿದಂತೆ ಹಲವು ರೈತ ಮುಖಂಡರು, ಕಾರ್ಯಕರ್ತರು ಹಾಜರಿದ್ದರು.
ಕಾರೊಳಗಡೆ ಕೂತಿದ್ದೀನಲ್ಲ, ಕಾಣಿಸಲ್ಲ ಕ್ಯಾಮ್ರಾಗೆ ಬಿಡು ಅಂತ ಅಂತ ಅನ್ಕೊಂಡ್ರೆ ಆ ಥರದ್ದೆಲ್ಲ ಅಡ್ವಾನ್ಸ್ ಕ್ಯಾಮ್ರಾಗಳಿದ್ದಾವೆ, ಆಯ್ತಾ? ಹಂಗಾಗಿ ದಯವಿಟ್ಟು ಎಲ್ಲರೂ ಈಗೆಲ್ಲ ಈಗೇನು ಮೊದಲೆಲ್ಲ ನಾವು ಬುಕ್ಕಲ್ಲಿ ಬರ್ಕೊಡ್ತಿದ್ವಲ್ಲ, ಹಂಗಲ್ಲ, ಈಗೆಲ್ಲ ಡಿವೈಸ್ಗಳು ಬಂದಿದ್ದಾವೆ. ನಿಮ್ದು ವೆಹಿಕಲ್ ನಂಬರ್ ಹೊಡೆದ್ವಿ ಅಂತಂದ್ರೆ ನೀವು ಎಷ್ಟು ನಿಮ್ಮ ಮೇಲೆ ವೈಲೇಷನ್ ಕೇಸ್ಗಳಿದಾವೆ ಅನ್ನೋದು ಓಪನ್ ಆಗ್ಬಿಡುತ್ತೆ.
ಸಿ ಸಿ ಕ್ಯಾಮ್ರಾದಲ್ಲಿ ಹಾಂ ಓಕೆ ಓಕೆ ಮೇಡಮ್.
ಸಿ ಸಿ ಕ್ಯಾಮ್ರಾದಲ್ಲಿ ಏನ್ ಕ್ಯಾಪ್ಚರ್ ಆಗಿ ವೈಲೇಷನ್ ಮಾಡಿರ್ತೀರಲ್ಲ, ಅಷ್ಟೆಲ್ಲವೂ ಕೂಡ ನಮ್ಮ ಇದು ಸಿಸ್ಟಮ್ ಕೊಟ್ಟು ಒಂದು ಡಿವೈಸ್ ಕೊಟ್ಟಿದ್ದಾರೆ.
ಹಾಂ, ಸಿ ಸಿ ಕ್ಯಾಮ್ರಾದಲ್ಲಿ ಬರ್ತದೆ.
ಫೈನ್ ಹಾಕೋದಕ್ಕೆ ಒಂದು ಡಿವೈಸ್ ಕೊಟ್ಟಿದ್ದಾರೆ. ಆ ಡಿವೈಸ್ ಅಲ್ಲಿ ನಿಮ್ ವೆಹಿಕಲ್ ನಂಬರ್ ಹೊಡೆದ್ರೆ ನಿಮ್ಮ ಹತ್ರ ಇನ್ಶೂರೆನ್ಸ್ ಇದೆಯಾ ಇಲ್ಲ ಅಂತ ಅದಕ್ಕೂ ಬರುತ್ತೆ. ನಿಮ್ದು ಏನು ನೀವು ಎಲ್ಲೆಲ್ಲಿ ಕ್ಯಾ ಹೆಲ್ಮೆಟ್ ಹಾಕೊಳ್ದಂಗೆ ಹೋಗಿದ್ರೆ ಎಲ್ಲೆಲ್ಲಿ ಕ್ಯಾಮ್ರಾದಲ್ಲೆಲ್ಲ ಫೋಟೋ ತೆಗ್ದಿರುತ್ತೆ, ಇಂಥ ಡೇಟು ಇಂಥ ಟೈಮು ಇಲ್ಲಿ ಅವರು ಇಂತಿಂಥ ವೈಲೇಷನ್ ಮಾಡಿದ್ದಾರೆ ಅನ್ನೋದು ಕೂಡ ಬಂದ್ಬಿಡುತ್ತೆ ಅಲ್ಲಿ, ಆಯ್ತಾ?
ಮೆನ್ಷನ್ ಆಗುತ್ತೆ, ಹೌದು.
ಮೊದಲೆಲ್ಲ ಏನೋ ಹಂಗೆ ಹಿಂಗೆ ಉಲ್ಟಾ ಪಲ್ಟಾ ಮಾಡಿ ಪೊಲೀಸ್.
ಸರ್, ಒಂದು ನಿಮಿಷ, ಒಂದು ಎರಡು ನಿಮಿಷ ಬನ್ನಿ ಸರ್ ಒಳಗಡೆ ಒಂಚೂರು.